ನಮಸ್ಕಾರ ಪ್ರಿಯ ವೀಕ್ಷಕರೇ, MRS News ನಲ್ಲಿ ಸ್ವಾಗತ ಸುಸ್ವಾಗತ. ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಬಿಲುಪತ್ರಿವನದ ಶ್ರೀ ಪತ್ರೇಶ್ವರ ದೇವಾಲಯದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಳಗಿನಿಂದಲೇ ವಿಶೇಷ ಪೂಜೆ ಪುರಸ್ಕಾರ ಆರಂಭಗೊಂಡವು. ಭಕ್ತರು ಶಿವನ ಕರ್ತುಕ ಗದ್ದಿಗೆ ಹೂವು ಬಿಲ್ಲು ಪತ್ರಿಗಳನ್ನು ಅಲಂಕರಿಸಿ ವಿಶೇಷ ರುದ್ರಾಭಿಷೇಕ ಅರ್ಪಿಸಿದರು. ಭಕ್ತರು ಮನೆಯಿಂದ ತಂದಿರುವ ಹಣ್ಣು ಹಂಪಲ ಸಿಹಿ ನೈವೇದ್ಯವನ್ನು ಶಿವನಿಗೆ ಅರ್ಪಿಸಿ ಶಿವರಾತ್ರಿ ಪೂಜೆ ಸೇವೆಗಳನ್ನು ಎಲ್ಲಾ ಭಕ್ತರು ಮಹಾಶಿವರಾತ್ರಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡರು.
ವಿಶೇಷರ್ಘಂ ಸ್ವಾಹ. ತಾಂಬೂಲಂ ದೀಪಸಮಾಯುಕ್ತಂ ನಾಗವೇತ್ತಂ ಕರ್ಪೂರಂ ಸಂಯುಕ್ತಂ ಸಮರ್ಪಯಾಮಿ. ತಾಮ್ರಾಂತೆ ವಿಶೇಷಾರ್ಘಂ ಸ್ವಾಹ. ಹಿರಣ್ಯಗರ್ಭ ವಿಭೀಷಣ ಅನಂತ ಪುಣ್ಯಫಲಂ ಪ್ರಯಚ್ಛಾಮಿ ಮಹೇಶ್ವರ. ಓಂ ದಕ್ಷಿಣಂ ಸಮರ್ಪಯಾಮಿ. ದಕ್ಷಿಣಾಂತೆ ವಿಶೇಷಾರ್ಘಂ ಸ್ವಾಹ. ಓಂ ದುಃಖ ಪಾಪನಾಶಾಯ.
ಯರೇಹಂಚಿನಾಳ ಗ್ರಾಮದಲ್ಲಿ ಪತ್ರೇಶ್ವರ ದೇವಸ್ಥಾನ ಇದೆ. ಅದರಲ್ಲಿ ವಿಶೇಷ ಏನೆಂದರೆ ಬೆಳಗ್ಗೆ ಶಿವರಾತ್ರಿಯ ಪ್ರಯುಕ್ತ ಅಭಿಷೇಕ ನಡೀತದೆ ಮತ್ತು ಮಹಾಪೂಜೆ ನಡೀತದೆ. ಅದರ ವಿಶೇಷತೆ ಏನಂದರೆ ಇಲ್ಲಿ ಪತ್ರಿವನ ಇದೆ. ಆ ಪತ್ರಿವನ ಮತ್ತೆ ಎಲ್ಲಿ ಸಿಗುವುದಿಲ್ಲ. ಕಾಶಿಯಲ್ಲಿ ಬಿಟ್ಟರೆ ಒಳ್ಳೆ ಈ ಪತ್ರೇಶ್ವರ ವನದಲ್ಲಿ ಮಾತ್ರ ಸಿಗುತ್ತದೆ. ಅದರ ವಿಶೇಷತೆ ಏನಂದರೆ ಅದು ಮೂರು ಎಳೆ ಇದು ಇರ್ತದೆ ದಳದ ಹೊಳ್ಳಿ ಅದು ಆರೋಗ್ಯಕ್ಕೂ ಒಳ್ಳೇದು ತಿನ್ನೋದ್ರಿಂದ ಮತ್ತು ಒಳ್ಳೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ. ಅದರ ವಿಶೇಷತೆ ಇಲ್ಲಿ ಬಿಟ್ಟರೆ ಮತ್ತೆ ಎಲ್ಲಿ ಸಿಗುವುದಿಲ್ಲ.
ಪೂಜೆ ಬಳಸ್ತಾರೆ.
ಆ ಪೂಜೆಕ್ಕೂ ಶ್ರೇಷ್ಠವಾದ ದಳ ಆಗಿರುತ್ತದೆ ಇದು. ಹಾಗಾಗಿ ಇದು ಮತ್ತೆ ಎಲ್ಲಿ ಸಿಗುವುದಿಲ್ಲ. ಇವತ್ತಿಂದ ದಿನ ಶ್ರೇಷ್ಠವಾದ ದಿನ ಆಗಿದ್ದರಿಂದ ಇಲ್ಲಿ ಅಭಿಷೇಕ ಎಲ್ಲ ಊರಿನ ಎಲ್ಲರೂ ಬಂದು ಕಾಯಿ ಒಡ್ಸ್ಕೊಂಡು ಎಲ್ಲ ಪೂಜೆ ಮಾಡಿ ಹೋಗ್ತಾರ. ಇಲ್ಲಿದ ವಿಶೇಷ ದಿನ ಇವತ್ತು ಅಂತ ಎಂದು ಹೇಳುತ್ತೇನೆ.
ತಮ್ಮ ಹೆಸರು?
ಶಶಿಧರ್ ಹನ್ಸಿ ಅಂತ.
ಯಾವತ್ತು ಆ, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು ಯರೇಹಂಚಿನಾಳ ಗ್ರಾಮದ ಐತಿಹಾಸಿಕ ಪ್ರಸಿದ್ಧಿಯಾದ ಶ್ರೀ ಪತ್ರೇಶ್ವರ ದೇವಸ್ಥಾನದಲ್ಲಿ ಇಂದು ಮಹಾಶಿವರಾತ್ರಿ ಅಂಗವಾಗಿ ಜಾಗರಣೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಗ್ರಾಮದ ಸಕಲ ಭಕ್ತಾದಿಗಳು ಬಂದು ಪತ್ರೇಶ್ವರನ ಆಶೀರ್ವಾದವನ್ನು ಪಡೆದುಕೊಂಡು ಆ ಪತ್ರೇಶ್ವರನ ಆಶೀರ್ವಾದದಿಂದ ಊರಿಗೆ ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಬಂದು ಇಲ್ಲಿ ಕಾಯಿ ಕರ್ಪೂರವನ್ನು ಮಾಡಿಸ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಇದೆ. ಈ ಒಂದು ವಿಶೇಷ ಏನಪ್ಪಾ ಅಂತಂತಂದ್ರೆ, ಮಹಾಶಿವರಾತ್ರಿ ಶಿವನನ್ನು ಆರಾಧನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇವ ಶಿವ ಎಲ್ಲಿ ಇದನಪ್ಪ ಅಂತಂದ್ರೆ, ನಾವು ಅನ್ಕೊಂಡಂಥ ಒಂದು ವಿಚಾರದೊಳಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನುವಂಥ ವಿಚಾರ ಏನಿರ್ತದಲ್ಲ, ಕಲ್ಮಶ ಮನುಷ್ಯನಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನಕ್ಕೆ ಬಂದು ತಮ್ಮದೇ ಆದ ಒಂದು ವಿಚಾರಗಳನ್ನು ಹಂಚಿಕೊಂಡು ಹೋಗಿ ಆ ಒಂದು ವಿಚಾರದಿಂದ ಊರಿಗೆಲ್ಲ ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು.
ಬೆಳಗಿಲ್ಲಿಂದ ಏನ್ ಮಾಡಿ ಬೆಳಗಿಲ್ಲಿಂದ ಇಲ್ಲಿವರೆಗೆ ಏನ್ ಮಾಡಿ?
ಹಾ ಬೆಳಗಿನಿದ್ರೆ ಮುಂಜಾನೆ ನಾವು ಪತ್ರೇಶ್ವರನ ಶುಚಿಗೊಳಿಸಿ ಪತ್ರೇಶ್ವರನಿಗೆ ಆ, ಒಂದು ಅಭಿಷೇಕವನ್ನು, ರುದ್ರಾಭಿಷೇಕವನ್ನು ಮಾಡಿ ಎಲ್ಲ ಸಕಲ ಭಜನಾ ಮೇಳದವರ ಇರುವುದು ಎಲ್ಲರೂ ಬಂದು ಈ ಒಂದು ಪತ್ರೇಶ್ವರ ದೇವಸ್ಥಾನಕ್ಕೆ ಬಂದು ಒಳ್ಳೆ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂತಂದು ಹೇಳ್ಬೋದು.
ತಮ್ಮ ಹೆಸರು?
ನಾವು ಮುದಿಯಪ್ಪ ನಾಗರೆಡ್ಡಿ ಅಂತಂದು.